Hi, hello, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಮ್ಮ ಮುಂದೆ ಒಂದು ವಿಶಿಷ್ಟವಾದಂತಹ ಒಂದು ಕೀಟ ಅಥವಾ ಹುಳ ನಮ್ಮ ಮುಂದೆ ಕಾಣಿಸುತ್ತೆ. ನನಗೆ ತುಂಬ ಸರ್ಪ್ರೈಸ್ ಅನಿಸ್ತು. ಮೋಸ್ಟ್ ಪ್ರಾಬಲಿ ನೀವು ಕೂಡ ನೋಡಿರ್ತೀರ ತುಂಬ ಕಡೆ ಕಾಣಿಸ್ತಿದೆ ಅಂತ. ನನ್ನ ಹತ್ರ ಈಗ ರೋಸ್ ಪ್ಲ್ಯಾಂಟ್ ಇದೆ, ಇಲ್ಲಿ ಒಂದು ಕಡ್ಡಿ ಥರ ಕಾಣಿಸ್ತಾ ಇದೆ. ಈ ಒಂದು ಹುಳವನ್ನು ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ ಅಂದರೆ ಪಾಸ್ಮೆಡ್ಸ್ ಅಂತ ಕರಿತೀವಿ. ಒಂದು ರೋಸ್ ಪ್ಲ್ಯಾಂಟ್ನ ಮೇಲೆ ಕುಂತಿದೆ. ಹುಳ ಅಂತ ಅನಿಸೋದೇ ಇಲ್ಲ, ಇದು ಕೇವಲ ಒಂದು ಕಡ್ಡಿಯ ರೀತಿ ನಮಗೆ ಕಾಣಿಸುತ್ತೆ. ಇದು ಕಡ್ಡಿ ಹುಳ ಯಾರಿಗೂ ಕೂಡ ಏನೂ ಕೂಡ ಹಾರ್ಮ್ ಮಾಡಲ್ಲ. Especially it is non poisonous to human. ಒಂದು ಕಚ್ಚುವಿಕೆ ಆಗಲಿ ಇನ್ನಿತರೆ ಹಾರ್ಮ್ ಆಗಲಿ ಮಾಡೋದಿಲ್ಲ ಮನುಷ್ಯರಿಗಂತೂ. ಆದರೆ ಇದರಲ್ಲೇ ಕೆಲವೊಂದು ಜಾತಿಯ ಒಂದು ಹುಳಗಳು ವೆನಮ್ಮನ್ನು ಬಿಡ್ತವೆ. ಸುಟ್ಟೋ ರೀತಿ, ಸುಟ್ಟೋಗಿರೋ ರೀತಿ ಒಂಥರ ಕಲೆ ಥರ ಆಗುವಂಥದ್ದು, ಅಥವಾ ಆ ಜಾಗದಲ್ಲಿ ಅದು ವೆನಮನ್ನು ಬಿಟ್ಟ ಜಾಗದಲ್ಲಿ ನಿಮಗೆ ಪಾ ಇದು ಇರಿಟೇಷನ್ಸ್ ತುಂಬ ಆಗುವಂಥದ್ದು ನಮಗೆ ಕಾಣಸಿಗುತ್ತೆ. ಈ ಒಂದು ಕಡ್ಡಿ ಹುಳು ಇನ್ನೂ ಮರಿ ಕೀಟ ಆಗಿದೆ. ಇದು ದೊಡ್ಡದಾದ ಮೇಲೆ ಇವಕ್ಕೆ ಇಲ್ಲಿ ಈ ಒಂದು ಜಾಗದಲ್ಲಿ ರೆಕ್ಕೆಗಳು ಅವೆಲ್ಲ ಬರ್ತವೆ, ಹಾರುತ್ತೆ. ಒಂದು ಪೊಟ್ರೆಯಿಂದ ಇನ್ನೊಂದು ಪೊಟ್ರೆಗೆ ಹಾರ್ತವೆ. ಒಂದು ಹುಳವನ್ನು ನಾವು ನೋಡಿದ ತಕ್ಷಣ ನಾವು ಇದನ್ನು ಮಿಡತೆ ಅಂತ ಅಂದ್ಕೊತೀವಿ. ಆದರೆ ಸ್ನೇಹಿತರೆ, ಇದು ಮಿಡತೆ ಅಲ್ಲ, ಕಡ್ಡಿ ಹುಳ ಅಂತ ಕನ್ನಡದಲ್ಲಿ ಕರಿತೀವಿ. ಈ ರೀತಿಯ ಒಂದು ಕಡ್ಡಿ ಹುಳುಗಳು ನಮಗೆ ಹೊಲದಲ್ಲಿ ಅಥವಾ ಗಿಡ ಮರ ಬೆಳೆದಂತಹ ಒಂದು ಪ್ರದೇಶದಲ್ಲಿ ಯಥೇಚ್ಛವಾಗಿ ಕಾಣಸಿಗುತ್ತವೆ. ಸಾಯೋ ತನಕ ಎಷ್ಟು ವರ್ಷ ಬದುಕುತ್ತೆ ಅಂತಂದರೆ ಎರಡು ವರ್ಷ ಬದುಕುತ್ತೆ. ಈ ಒಂದು ಹುಳುಗಳು ಎಲೆಗಳನ್ನು ಅಥವಾ ಮರಗಳ ಒಂದು ಎಲೆಗಳನ್ನು ಮತ್ತು ಶ್ರಬ್ಸ್ ಅಂತ ಹೇಳ್ತೀವಿ, ಅವುಗಳನ್ನು ತಿನ್ನೋ ತಿಂದು ಬದುಕುವಂತಹ ಪ್ರಾಣಿ. ಇದು ಕಂಪ್ಲೀಟ್ಲಿ ಹರ್ಬಿವೋರಸ್ ಇನ್ಸೆಕ್ಟ್ಸ್. ಈ ಒಂದು ಇನ್ಸೆಕ್ಟ್ನ ನಿಮ್ಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ನನಗೆ ಹೇಳಿ. ಇನ್ಫಾರ್ಮೇಷನ್ ವೀಡಿಯೋಸ್ಗಳಿಗಾಗಿ EduTech with S K YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Until then, bye from Shashi Kumar.